ನೋಡಿ, ಮನುಷ್ಯತ್ವ ಇರೋರಾದ್ರೆ ಇದೊಂದು ಇಶ್ಯೂನ ಅಧಿವೇಶನದಲ್ಲಿ ಗಟ್ಟಿಯಾಗಿ ಇಟ್ಕೊಂಡು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸುವವರೆಗೂ ಬಿಡಬಾರ್ದು ಅಂತ ಇಶ್ಯೂ ಇದು. ನೋಡಿ, ಈ ಬಾರಿಯ ಬೆಳಗಾವಿ ಅಧಿವೇಶನದಲ್ಲಿ ಏನಾಗುತ್ತೆ, ಯಾವ ಇಶ್ಯೂ ತಗೋತಾರೆ ಅಂತ ಬಹಳ ಚರ್ಚೆ ಆಗ್ತಾ ಇದೆ. ಈ ಇಶ್ಯೂ ತಗೋಬೇಕು, ಈ ಸಬ್ಜೆಕ್ಟ್ ಇದೆಯಲ್ಲ ನೋಡಿ, ಅದು ಕೋಲಾಹಲ ಆಗುತ್ತೋ, ಸಂಘರ್ಷ ಆಗುತ್ತೋ, ಘರ್ಷಣೆ ಆಗುತ್ತೋ, ವಾಕ್ಸಮರ ನಡೆಯುತ್ತೋ, ಮಾತಿನ ಚಕಮಕಿ ನಡೆಯುತ್ತೋ, ಇಡೀ ಅಧಿವೇಶನವೇ ಹೈಜಾಕ್ ಆಗುತ್ತೋ, ಯಾರು ಲಾಕ್ ಆಗ್ತಾರೋ, ಯಾರು ಜೈಲಿಗೆ ಹೋಗ್ತಾರೋ ಸೆಕೆಂಡ್ರಿ. ಆದರೆ ಮಾನವೀಯತೆಯ ದೃಷ್ಟಿಯಿಂದ, ಮನುಷ್ಯತ್ವದ ದೃಷ್ಟಿಯಿಂದ ಈ ಸಬ್ಜೆಕ್ಟ್, ಈ ವಿಚಾರವನ್ನ ಅಧಿವೇಶನದಲ್ಲಿ ನನ್ನ ಪ್ರಕಾರ ಪಕ್ಷಾತೀತವಾಗಿ ತಗೋಬೇಕು. ಇದರಲ್ಲಿ ರಾಜಕೀಯ ನೋಡಕ್ಕೆ ಹೋಗಬಾರ್ದು. ಯಾವ ವಿಷಯ, ಅಂತಹ ವಿಷಯ ಯಾವುದು, ಯಾವುದು ಮನುಷ್ಯತ್ವದ ನೆಲೆಗಟ್ಟಿನಲ್ಲಿ ಆಲೋಚಿಸಬೇಕಾದಂಥ ವಿಚಾರ ಯಾವುದು, ಏನಾಗುತ್ತೆ, ಇನ್ಫ್ಯಾಕ್ಟ್ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಅಧಿವೇಶನ ಆರಂಭ ಆಗ್ತಿದ್ದ ಹಾಗೆ ಈ ಇಶ್ಯೂನ ಎಷ್ಟರ ಮಟ್ಟಿಗೆ ಪ್ರಯಾರಿಟಿ ಆಗಿ ತೆಗೆದುಕೊಳ್ತಾರೆ, ವಿರೋಧ ಪಕ್ಷದವರು ಯಾವಾಗ ರೈಸ್ ಮಾಡ್ತಾರೆ, ಆಡಳಿತ ಪಕ್ಷ ಯಾವ ರೀತಿ ಉತ್ತರ ಕೊಡ್ಲಿಕ್ಕೆ ಸಿದ್ಧ ಆಗಿದೆ. ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಾ ಹೇಳಿದೆ ಮನುಷ್ಯತ್ವದ ನೆಲೆಗಟ್ಟಿನಲ್ಲಿ ಅಂತ ಹೇಳಿದೆ, ಸುಮ್ಮನೆ ಹೇಳಿದ್ದಲ್ಲ. ಯಾಕಂದ್ರೆ ವಿಷಯ ಸಾಕಷ್ಟಿದೆ. ಕೆಲವರಿಗೆ ವಕ್ಫ್ ಬಹಳ ಪ್ರಯಾರಿಟಿ ಇಶ್ಯೂ ಅಂತ ಸಹಜವಾಗಿ ಅನ್ಸುತ್ತೆ. ಇನ್ನು ಕೆಲವರಿಗೆ ಇಲ್ಲ, ರಾಜ್ಯದಲ್ಲಿ ಅಭಿವೃದ್ಧಿನೇ ಆಗ್ತಾ ಇಲ್ಲ, ಸೊ ಅಭಿವೃದ್ಧಿಗೆ ಒತ್ತು ಕೊಡಬೇಕು, ಇಲ್ಲ ಅಂದ್ರೆ ಎಲ್ಲಿಗೆ ಹೋಗುತ್ತೆ ಕರ್ನಾಟಕ ಅನ್ನೋದು ಇನ್ನು ಕೆಲವರ ಪ್ರಯಾರಿಟಿ. ಮತ್ತು ಕೆಲವರು ಮೂಡ ಹಗರಣ, ಬಹಳ ದೊಡ್ಡ ಹಗರಣ, ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾ ಇಲ್ಲ, ಆ ಇಶ್ಯೂ ರೈಸ್ ಮಾಡಬೇಕು ಅಂತ ಇನ್ನು ಕೆಲವರು. ಇಲ್ಲ ಇಲ್ಲ, ST ನಿಗಮದ ಹಣ ಪರಿಶಿಷ್ಟ ಪಂಗಡದವರಿಗೆ ಸೇರಿದ್ದು, ಅದನ್ನ ದುರ್ಬಳಕೆ ಮಾಡಿದ್ದಾರೆ, ಅದನ್ನೆಲ್ಲೆಲ್ಲೋ ವರ್ಗಾವಣೆ ಮಾಡಿದ್ದಾರೆ, ಅದನ್ನ ಅಕ್ರಮವಾಗಿ ಬಳಸ್ಕೊಂಡಿದ್ದಾರೆ, ಎಲೆಕ್ಷನ್ಗೆಲ್ಲ ಬಳಸಿದ್ದಾರೆ, ಆ ಇಶ್ಯೂ ರೈಸ್ ಆಗಬೇಕು ಅಂತ ಇನ್ ಕೆಲವರು. ಆದರೆ ನನ್ನ ಪ್ರಕಾರ ಎಲ್ಲಕ್ಕಿಂತಲೂ ದೊಡ್ಡ ಆದ್ಯತೆಯ ವಿಚಾರ ಆಗ್ಬೇಕಾಗಿರೋದು ಬಳ್ಳಾರಿಯ ಭೀಮ್ಸ್ನಲ್ಲಿ ಬಾಣಂತಿಯರ ಸರಣಿ ಸಾವು ಸಂಭವಿಸ್ತಲ್ಲ, ಅದು ಆದ್ಯತೆಯ ವಿಚಾರ ಆಗ್ಬೇಕು. ಒಂದು ವರ್ಷದಲ್ಲಿ ಸರಿಸುಮಾರು 347 ಬಾಣಂತಿಯರು ಸಾವನ್ನಪ್ತಾರೆ ಅಂದ್ರೆ ಅದು ಗಂಭೀರವಾಗಿ ತೆಗೆದುಕೊಳ್ಬೇಕಾದಂಥ ವಿಚಾರ ಅಲ್ವಾ? ಅದು ಆದ್ಯತೆಯ ವಿಚಾರವಾಗಿ ತೆಗೆದುಕೊಳ್ಬೇಕೋ ಬೇಡವೋ? ನೋಡಿ, ತನಿಖೆ ನಡೆಸ್ತಾ ಇದ್ದೀವಿ, ಮತ್ತೊಂದು ತನಿಖೆ ಮಾಡ್ತೀವಿ, ಈ ರೀತಿಯ ತಿಪ್ಪೆ ಸಾರಿಸುವ ಹೇಳಿಕೆಗಳಿಂದ ನಿಜಕ್ಕೂ ಮೂಲದಲ್ಲಿ ಗ್ರೌಂಡ್ ಝೀರೋದಲ್ಲಿ ಏನ್ ಸರಿ ಆಗ್ಬೇಕಲ್ಲ, ಅದು ಸರಿ ಆಗಲ್ಲ. ಅದಕ್ಕೆ ಈಗ ಅಧಿವೇಶನ ಅಂತ ಇರೋದು ಯಾಕೆ, ಸದನ ಅಂತ ಇರೋದು ಯಾಕೆ, ಕಲಾಪ ಅಂತ ನಡೆಸೋದು ಯಾಕೆ? ನಾ ಅದಕ್ಕೆ ಹೇಳಿದೆ, ಈ ವಿಚಾರವನ್ನ ರೈಸ್ ಮಾಡೋದ್ರಿಂದ ಸದನದಲ್ಲಿ ಕಲಾಪದಲ್ಲಿ ಅದು ಏನೇ ಆಗ್ಲಿ, ಆದ್ರೆ ಬಿಡಬಾರ್ದು.
ನೋಡಿ, ಒಂದೊಂದು ಜೀವಕ್ಕೂ ಅದರದೇ ಆದ ಬೆಲೆ ಇದೆ. ಒಂದು ವಾರದಲ್ಲಿ 5 ಜೀವ ಹೊರಟೋಯ್ತು. ಆ ಮಕ್ಕಳೆಲ್ಲ ಅನಾಥವಾಗಿದ್ದಾವೆ. 347 ಬಾಣಂತಿಯರು ಈ ವರ್ಷದಲ್ಲಿ ಸಾವನ್ನಪ್ಪಿರೋದು ಅಂತ ಹೇಳಿದೆ. ಆ ಜೀವಕ್ಕೆಲ್ಲ ಬೆಲೆ ಇಲ್ವಾ? ಮತ್ತೆ ನೋಡಿ, ನಾಳೆ ಇನ್ನೂ ಮುಂದುವರಿಬೋದು ಇದು. ಇಲ್ಲಿ ಕೊನೆ ಅಂತ ಹೇಗೆ ಹೇಳ್ತೀರಿ? ಮತ್ತೀಗ ಬಳ್ಳಾರಿ ಜಿಲ್ಲಾಸ್ಪತ್ರೆದು ಬೆಳಕಿಗೆ ಬಂದಿದೆ. ಬೆಳಕಿಗೆ ಬರ್ದೇ ಇರೋದು ಎಷ್ಟಿದೆಯೋ ಯಾರಿಗೆ ಗೊತ್ತು? ಆ IV fluid ಇದೆಯಲ್ಲ, ಅದರ ಕಳಪೆ ಗುಣಮಟ್ಟದ ಕಾರಣದಿಂದಾಗಿ ಸಾವು ಸಂಭವಿಸಿದೆ ಅಂತಾರೆ. ಹಾಗಾದ್ರೆ ಕಳಪೆ ಗುಣಮಟ್ಟದನ್ನ ಅಲೋ ಹೇಗೆ ಮಾಡಿದ್ರು? ಅದು ಯಾರೇ ಆಗಿರಲಿ, whoever it may be, ಶಿಕ್ಷೆ ಆಗ್ಬೇಕಲ್ವ ಅವರಿಗೆ? ಆ ಮೂಲಕ ಉಳಿದವ್ರು ಎಲ್ರಿಗೂ ಒಂದು ಸ್ಟ್ರಾಂಗ್ ಮೆಸೇಜ್ ಹೋಗ್ಬೇಕಲ್ವಾ? ಆ ದೃಷ್ಟಿಯಿಂದ ಹೇಳ್ತಾ ಇದ್ದೇನೆ, ಈ ಇಶ್ಯೂ ಮೇಜರ್ ಆಗಿ ರೈಸ್ ಆಗ್ಬೇಕು. ರಾಜಕೀಯವಾಗಿ ಮಾತಾಡ್ಲಿಕ್ಕೆ 100 ವಿಷಯ ಇದೆ, ನೀವು ಮಾತಾಡೇ ಮಾತಾಡ್ತೀರಿ. ಆದರೆ ಮಾನವೀಯತೆಯ ದೃಷ್ಟಿಯಿಂದ, ಮನುಷ್ಯತ್ವದ ನೆಲೆಗಟ್ಟಿನಲ್ಲಿ ಈ ವಿಷಯ ರೈಸ್ ಆಗಬೇಕು. ಅದ್ಯಾವುದೋ ಪಶ್ಚಿಮ ಬಂಗಾಳದ ಕಂಪ್ನಿ ಅವ್ರು ಕಳಿಸಿದ್ರು, ಇವ್ರು ಇಲ್ಲಿ ಬಳಸಿದ್ರು. 347 ಜನ ಸಾಯೋವರೆಗೂ, ಅಲ್ಲಿಯವರೆಗೂ ಇದು ಬೆಳಕಿಗೆ ಬರಲ್ಲ ಅಂದ್ರೆ ಎಷ್ಟು ಸ್ಟ್ರಾಂಗ್ ಆಗಿದೆ ಯೋಚನೆ ಮಾಡಿ. ಮೆಡಿಕಲ್ ಮಾಫಿಯಾ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಯೋಚನೆ ಮಾಡಿ ನೀವು. ಅದೇ ಕಾರಣಕ್ಕಾಗಿ ಇದು ಆದ್ಯತೆಯ ಮೇರೆಗೆ ಸದನದಲ್ಲಿ ಚರ್ಚೆ ಆಗಬೇಕು. ಇವ್ರು ಕೇಂದ್ರದ ಮೇಲೆ ತೋರಿಸೋದು, ಕೇಂದ್ರದವ್ರು ರಾಜ್ಯದ ಮೇಲೆ ತೋರಿಸೋದು, ಬಿಜೆಪಿಯವರು ಕಾಂಗ್ರೆಸ್ ಮೇಲೆ ತೋರಿಸೋದು, ಕಾಂಗ್ರೆಸ್ ಅವರು ಬಿಜೆಪಿ ಮೇಲೆ ತೋರಿಸೋದು, ಇದರಿಂದ ಪರಿಹಾರ ಆಗಲ್ಲ. ಹೋಗಿರೋ ಜೀವಗಳು ಮತ್ತು ವಾಪಸ್ ಬರಲ್ಲ. ಇವರೇನೋ 2 ಲಕ್ಷ ಪರಿಹಾರ ಕೊಡ್ತಿದೀವಿ ಅಂತಿದ್ದಾರೆ. 2 ಲಕ್ಷ ರೂಪಾಯಿ ಪರಿಹಾರ ಕೊಟ್ರೆ ಹೋದ ಜೀವ ವಾಪಸ್ ಬರುತ್ತಾ? CL Sriramulu ಅವರು ಧರಣಿ ಕೂತ್ಕೊಂಡು, ಉಪವಾಸ ಸತ್ಯಾಗ್ರಹ ಕೂತ್ಕೊಂಡು 1 ಕೋಟಿ ಪರಿಹಾರ ಕೊಡಿ ಅಂತ ಕೇಳ್ತಿದ್ದಾರೆ. ಆಯ್ತು, 1 ಕೋಟಿ ಅಲ್ಲ, 10 ಕೋಟಿ ಕೊಟ್ಟರು ಹೋದ ಜೀವ ವಾಪಸ್ ಬರ್ತೇನ್ರಿ? ಅದನ್ನ ಯೋಚನೆ ಮಾಡಬೇಕು. ಆ ದೃಷ್ಟಿಯಿಂದ ಇದು ಆದ್ಯತೆಯ ಮೇಲೆ, ನಾ ಹೇಳ್ದಲ್ಲ, ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸುವವರೆಗೂ ಬಿಡಬಾರ್ದು ಇದನ್ನ. ನೀವು ಬೇರೆಲ್ಲಾ ಕಲಾಪಗಳನ್ನು ಬದಿಗೊತ್ತಿ, ಬೇರೆಲ್ಲಾ ವಿಚಾರಗಳನ್ನು ಪಕ್ಕಕ್ಕಿಟ್ಟು, ಇದನ್ನ ಯಾರು ತಪ್ಪು ಮಾಡಿದ್ದಾರೆ, ಎಲ್ಲಿ ತಪ್ಪಾಗಿದೆ, ಯಾರೆಲ್ಲ ಹೊಣೆಗಾರರು, ಯಾರು ಹೊಣೆಗಾರರು, ಯಾರೀಗ ಜೀವಗಳು ಹೋಯ್ತಲ್ಲ, ಸಾವು ಸಂಭವಿಸ್ತಲ್ಲ, ಅದಕ್ಕೆ ಹೊಣೆಗಾರರು ಯಾರು? ದಿನೇಶ್ ಗುಂಡೂರಾವ್ ಹೇಳ್ತಾರೆ, ನಾನು ಬೇಕಾದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ. ಅಂದ್ರೆ ನಾನು ಅದನ್ನೇ ಕೇಳ್ತಿರೋದು, ಯಾರು ಹೊಣೆಗಾರರು? ಯಾರು? ದಿನೇಶ್ ಗುಂಡೂರಾವ್ ಅವರ, ಅಥವಾ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ಅವರ, ಅಥವಾ ಕೆಳ ಹಂತದ ಅಧಿಕಾರಿಗಳ, ಅಥವಾ ಬಳ್ಳಾರಿಯ DHOನ, ಅಥವಾ ಅಲ್ಲಿನ ಜಿಲ್ಲಾಧಿಕಾರಿನ? ಲೋಕಾಯುಕ್ತದವರು ಕೂಡ ನಿನ್ನೆ ರೈಡ್ ಮಾಡಿದ್ದಾರೆ. ಅಲ್ಲಿ DHOನ, DCನ ಎಲ್ಲರನ್ನೂ ಕೂಡ ಇದರಲ್ಲಿ ಅಕ್ಯೂಸ್ ಮಾಡಿದ್ದಾರೆ, ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ, ತನಿಖೆ ನಡೀತಾ ಇದೆ. ಈಗ ಸರ್ಕಾರದಿಂದ ಅಭಿವೃದ್ಧಿ ಆಯುಕ್ತರ ನೇತೃತ್ವದಲ್ಲಿ ಒಂದು ತಂಡವನ್ನ ಮಾಡಿ ತನಿಖೆಯನ್ನ ಮಾಡಿಸಿದ್ರು. ಇರೋ ಬರೋ ಆಸ್ಪತ್ರೆದು ಅಲ್ಲಿಂದು ಕೂಡ ಎಲ್ಲ ಈ ರಿಂಗರ್ ಲ್ಯಾಕ್ಟೇಟ್ IV ಫ್ಲೂಯಿಡ್ನ ಕಳಿಸಿದ್ರು ಲ್ಯಾಬ್ಗೆ, ಇನ್ನೂ ರಿಪೋರ್ಟ್ ಬಂದಿಲ್ಲ ಅಂತಾರೆ.
ಕೆಲವು ಬಂದಿದೆ, ಇನ್ನು ಕೆಲವು ಬರಬೇಕು ಅಂತ ಹೇಳ್ತಾರೆ. ಬಂದಿರೋ ರಿಪೋರ್ಟ್ ಎಲ್ಲ ಅದು ಕಳಪೆ ಅಂತೇಳಿ ಬಂದಿದೆ ವರದಿ. ನೀವು ಯೋಚನೆ ಮಾಡಿ, ಯಾರೋ ಬಡವರು ಪಾಪ ದುಡ್ಡಿರಲ್ಲ ಅವ್ರ ಹತ್ರ, ದುಡ್ಡಿಲ್ಲ ಅಂತೇಳಿ ಫ್ರೀಯಾಗಿ ಸಿಗುತ್ತೆ ಚಿಕಿತ್ಸೆ, ಕಡಿಮೆ ಬೆಲೆಗೆ ಸಿಗುತ್ತೆ ಚಿಕಿತ್ಸೆ ಅಂತೇಳಿ ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಆ ಸರ್ಕಾರಿ ಆಸ್ಪತ್ರೆಗೆ ದುಡ್ಡು ಉಳ್ಸಕ್ಕಲ್ಲಿ ಬಂದ್ರೆ ಜೀವನೇ ತಗೊಂಡು ಹೋಗ್ಬಿಟ್ರೆ ಏನು ಮಾಡ್ಬೇಕು? ಹಾಗಾದ್ರೆ ಬಡವರ ಜೀವಕ್ಕೆ ಬೆಲೆನೇ ಇಲ್ವಾ? ಸಾಯಕ್ಕೆ ಬರದ ಸರ್ಕಾರಿ ಆಸ್ಪತ್ರೆಗೆ? ಸೊ ಆ ದೃಷ್ಟಿಯಿಂದ ಇದನ್ನ ನೋಡಬೇಕು ಹಾಗೂ ಅದೇ ಹಿನ್ನೆಲೆಯಲ್ಲಿ ಇದನ್ನ ಆದ್ಯತೆಯ ಮೇರೆಗೆ ಚರ್ಚೆ ಮಾಡಬೇಕು ಹಾಗೂ ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸಬೇಕು. ಏನು ತಾರ್ಕಿಕ ಅಂತ್ಯ ಅಂದ್ರೆ ಏನು? ಹಾಗಾದ್ರೆ ತಾರ್ಕಿಕ ಅಂತ್ಯ ಏನು ಅಂದ್ರೆ, ನಂಬರ್ 1, ಯಾವುದೇ ಕಾರಣಕ್ಕೂ ಇನ್ನೊಂದು ಜೀವ ಹೋಗ್ಬಾರ್ದು, ಆ ರೀತಿಯ ಕ್ರಮ ಆಗ್ಬೇಕು, ಮುಂಜಾಗ್ರತಾ ಕ್ರಮ ಆಗ್ಬೇಕು, ಮುನ್ನೆಚ್ಚರಿಕೆ ವಹಿಸ್ಬೇಕು. ಆ ರೀತಿಯ ಯಾವೆಲ್ಲ ದ್ರಾವಣಗಳಿದೆಯೋ ಅದೆಲ್ಲವನ್ನೂ ಹಾಕ್ಬೇಕು ಹೊರಗಡೆ. ಅದನ್ನ ಸಪ್ಲೈ ಮಾಡೋ ಎಲ್ಲ ಕಂಪ್ನಿಗಳನ್ನು ಬ್ಲಾಕ್ ಲಿಸ್ಟಿಗೆ ಸೇರಿಸ್ಬೇಕು. ಅಷ್ಟೇ ಅಲ್ಲ, ಈ ರೀತಿಯ ಇನ್ನು ಎಷ್ಟು ಮೆಡಿಸಿನ್ಗಳು ಕಳಪೆ ಇದೆಯೋ ಅವೆಲ್ಲವೂ ಚೆಕ್ ಆಗ್ಬೇಕು. ಬರೀ ಕೇವಲ ಇದಕ್ಕೆ ಸೀಮಿತವಾಗಿ ಇದೊಂದನ್ನು ಸರಿ ಮಾಡಿದ್ವಿ, ನೋ, ಅದಲ್ಲ ತಾರ್ಕಿಕ ಅಂತ್ಯ. ತಾರ್ಕಿಕ ಅಂತ್ಯ ಅಂದ್ರೆ ಈ ರೀತಿಯ ಲೂಪ್ ಹೋಲ್ಸ್ ಎಲ್ಲೆಲ್ಲಿದೆ ಮೊದಲು ಅದನ್ನ ನೋಡಿ, ಈ ರೀತಿಯ ಕಳಪೆ ಮೆಡಿಸಿನ್ಸ್ ಯಾವುದೆಲ್ಲ ಇದೆ ಅದೆಲ್ಲವನ್ನೂ ಕೂಡ ಮತ್ತೊಮ್ಮೆ ಪರೀಕ್ಷೆಗೆ ಒಳಪಡಿಸಿ. ಹಾಗೆ ಈ ರೀತಿ ಇನ್ನೂ ಅವ್ಯವಸ್ಥೆಯ ಆಗರ ಸರ್ಕಾರಿ ಆಸ್ಪತ್ರೆಗಳು ಅಂದ್ರೆ ಯಾಕೆ ಜನ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ತಾರೆ? ಇಲ್ಲೆಲ್ಲ ಸರಿಯಾಗಿದ್ರೆ ಯಾಕೆ ಹೋಗ್ತಾರೆ? ಆ ಕಾರಣಕ್ಕಾಗಿ ನಾ ಹೇಳ್ತಾ ಇದ್ದೀನಿ, ಈ ಹಿನ್ನೆಲೆಯಲ್ಲಿ ಈ ವಿಚಾರವನ್ನ ಮುಂದಿಟ್ಟುಕೊಂಡು ಉಳಿದ ಎಲ್ಲ ಅವ್ಯವಸ್ಥೆಯನ್ನು ಸರಿ ಮಾಡಲಿಕ್ಕೆ ಈ ಬಾರಿ ಅಧಿವೇಶನ ಕಣ್ಣೆದುರುಗಡೆ ಇದೆ. ಅಧಿವೇಶನ ಸಂದರ್ಭದಲ್ಲೇ ಇದು ಬೆಳಕಿಗೆ ಬಂದಿದೆ. ಹಿಡ್ಕೊಳ್ಳಿ ರಾಜ್ಯ ಸರ್ಕಾರನ, ಬಿಡಬೇಡಿ. ಹಾಗೆ ರಾಜ್ಯ ಸರ್ಕಾರವೂ ಕೂಡ ತನ್ನ ಜವಾಬ್ದಾರಿಯನ್ನು ಅರಿತು ಇದನ್ನು ಸರಿ ಮಾಡ್ಲಿಕ್ಕೆ ಏನು ಮಾಡಬೇಕು ಅದರ ಕಡೆ ಗಮನ ಕೊಡಬೇಕು. ಒಂದು ವೇಳೆ ಅದನ್ನು ಮಾಡದೆ ಹೋದ್ರೆ ಇದು ಅಕ್ಷಮ್ಯ ಅಪರಾಧ ಆಗುತ್ತೆ, ಕ್ಷಮೆಯೇ ಇಲ್ಲ ಇದಕ್ಕೆ. ಆ ದೃಷ್ಟಿಯಿಂದ ನಾನು ತಾರ್ಕಿಕ ಅಂತ ಹೇಳ್ತಾ ಇದ್ದೀನಿ. ಅದರ್ವೈಸ್ ನಾವು ಅದೇ ರಾಜಕೀಯ ಮಾಡ್ಕೊಂಡು ಹೋಗ್ತೀವಿ, ರಾಜಕೀಯವಾಗಿ ಏನು ಮಾತಾಡ್ಬೇಕು ಅದನ್ನು ಮಾತಾಡ್ಕೊಂಡು ಹೋಗ್ತೀವಿ ಅಂದ್ರೆ, ನಾನು ಹೇಳದ್ನಲ್ಲ, ಅಕ್ಷಮ್ಯ ಅಪರಾಧ ಆಗುತ್ತೆ. ಆ ದೃಷ್ಟಿಯಿಂದ ಇದನ್ನ ನೋಡ್ಬೇಕಾಗುತ್ತೆ. ನೋಡಿ, ಈಗಾಗಲೇ ರಿಪೋರ್ಟ್ಗಳು ಬಂದಿದೆ. ಒಂದು ರಿಪೋರ್ಟಲ್ಲೂ ಪಾಸಿಟಿವ್ ಇಲ್ಲ, ಎಲ್ಲ ಕಡೆಯೂ ಕೂಡ. ಅಂದ್ರೆ ಒಂದೇ ಒಂದು ಧನಾತ್ಮಕವಾಗಿ ಇಲ್ಲಪ್ಪ ಇದು ಸರಿ ಇದೆ ಅಂತಲೇ ಬಂದಿಲ್ಲ, ಎಲ್ಲವೂ ಕಳಪೆ, ಇದು ಬಳಸಲಿಕ್ಕೆ ಯೋಗ್ಯ ಅಲ್ಲ ಅನ್ನುವಂಥ ವರದಿ ಬಂದಿದೆ. ಆ ವರದಿ ಆದ್ರೂ ಇವ್ರು ರಿಲೀಸ್ ಮಾಡ್ತಾರಾ? ಅಧಿವೇಶನದಲ್ಲಾದ್ರೂ ಆ ತನಿಖಾ ವರದಿಯನ್ನು ಮಂಡಿಸ್ಬೇಕಲ್ವಾ? ಇನ್ನೊಂದು ಕಮಿಟಿ ಕಳಿಸ್ತೀವಿ, ಈಗ ತಜ್ಞರ ಉನ್ನತ ಮಟ್ಟದ ಸಮಿತಿಯಿಂದ ತನಿಖೆ ಮಾಡಿಸ್ತೀವಿ. ನೀವು ಯಾರು ಮಾಡ್ತಿರೋ ನ್ಯಾಯಾಂಗ ತನಿಖೆಯನ್ನೇ ಮಾಡಿಸಿ. ಯಾಕಂದ್ರೆ ಧರಣಿ ಕೂತವ್ರು ಅದನ್ನು ಒತ್ತಾಯ ಮಾಡ್ತಾ ಇದ್ರು. ಆದರೆ ಅಂತಿಮವಾಗಿ ನಾ ಹೇಳಿದ್ನಲ್ಲ, ತಾರ್ಕಿಕ ಅಂತ್ಯಕ್ಕೆ ಈ ವಿಚಾರವನ್ನು ಕೊಂಡೊಯ್ಬೇಕು. ಹಾಗೂ ಇನ್ನು ಒಂದೇ ಒಂದು ಜೀವ ಹೋಗ್ಬಾರ್ದು, ಇನ್ನೊಂದೇ ಒಂದು ಮಗು ಅನಾಥ ಆಗ್ಬಾರ್ದು. ಆ ದೃಷ್ಟಿಯಿಂದ ಈ ವಿಚಾರವನ್ನ ಅತ್ಯಂತ ಆದ್ಯತೆಯ ಮೇರೆಗೆ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಅದಕ್ಕೊಂದು ಪರಿಹಾರವನ್ನು ಕಂಡುಹಿಡಿಯುವ ನಿಟ್ಟಿನಲ್ಲಿ, ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಹಾಗೂ ವಿರೋಧ ಪಕ್ಷಗಳು ಒಟ್ಟಾಗಿ ಆಲೋಚನೆ ಮಾಡಿದ್ರೆ ಮಾತ್ರ ಸಾಧ್ಯ. ನಾ ಹೇಳದ್ನಲ್ಲ, ಏನು ಬೇಕಾದರೂ ಮಾಡಿ, ನೀವು ಸದನವನ್ನು ಹೈಜಾಕ್ ಮಾಡ್ತಿರೋ, ಕೋಲಾಹಲ ಮಾಡ್ತಿರೋ, ಮಾತಿನ ಚಕಮಕಿ ನಡೀತೋ, ವಾಕ್ಸಮರ ನಡೀತೋ, ಏನು ಬೇಕಾದರೂ ಮಾಡಿ, ಅಂತಿಮವಾಗಿ ಜನರ ಜೀವ ಹೋಗದ ಹಾಗೆ, ಸಾವು ಸಂಭವಿಸಿದ ಹಾಗೆ, ಮಕ್ಕಳು ಅನಾಥರಾಗದ ಹಾಗೆ ಕ್ರಮ ವಹಿಸಿ. ಆ ಹಿನ್ನೆಲೆಯಲ್ಲಿ ಈ ವಿಚಾರ ಈ ಬಾರಿಯ ಸದನದಲ್ಲಿ, ಈ ಬಾರಿಯ ಅಧಿವೇಶನದಲ್ಲಿ, ಕಲಾಪದಲ್ಲಿ ಆದ್ಯತೆ ಮೇರೆಗೆ ಚರ್ಚೆ ಆಗಬೇಕು ಅಂತ ನಾ ಭಾವಿಸ್ತೇನೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾವುದು ಪ್ರಯಾರಿಟಿ ಮೇಲೆ ಚರ್ಚೆ ಆಗಬೇಕಾದ ಯಾವುದು? ವಕ್ಫ ಅಥವಾ ಈ ಬಾಣಂತಿಯರ ಸರಣಿ ಸಾವಿನ ಪ್ರಕರಣವ, ಅಥವಾ ಗ್ಯಾರಂಟಿಗಳ, ಅಥವಾ ಅಭಿವೃದ್ಧಿಯ ವಿಚಾರನ, ಯಾವುದು ಆದ್ಯತೆಯ ಮೇರೆಗೆ ಚರ್ಚೆ ಆಗಬೇಕು? ಬೇರೆದೆಲ್ಲ ಚರ್ಚೆ ಆಗಬೇಕು, ಆಗಬಾರ್ದು ಅಂತಲ್ಲ, ಯಾವುದು ಪ್ರಯಾರಿಟಿ ಆಗಿರ್ಬೇಕು ಅಂತ ಕೇಳ್ತಿದ್ದೀನಿ. ಹಾಗೆ ಯಾರು ಹೊಣೆಗಾರರಾಗಬೇಕು ಈ ಪ್ರಕರಣದ ಹಿನ್ನೆಲೆಯಲ್ಲಿ, ಯಾರು ಹೊಣೆಗಾರರು ಅಂತ ಭಾವಿಸ್ತೀರಿ? ಯಾರೋ ಒಬ್ರು ಔಷಧಿ ನಿಯಂತ್ರಕರನ್ನ ಅಮಾನತ್ ಮಾಡಿದ ಕೂಡಲೇ ಅದು ಪರಿಹಾರ ಅಲ್ಲ. ಯಾರಾದ್ರೂ ಒಬ್ರು ಹೊಣೆಗಾರಿಕೆಯನ್ನು ಹೊರಲೇಬೇಕು, ಅದು ಬೇರೆಯವರಿಗೆಲ್ಲ ಒಂದು ಸ್ಟ್ರಾಂಗ್ ಮೆಸೇಜ್ ಆಗಬೇಕು. ಆ ದೃಷ್ಟಿಯಿಂದ ಯಾರು ಹೊಣೆಗಾರರಾಗಬೇಕು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.